For the last time. Okay, and there is minimal transfer, but still makeup is on ಅಲ್ವಾ? ನಿಮ್ಮ blush, contour and foundation, tint, whatever ಎಲ್ಲನೂ ಹಾಗೇನೆ ಉಂಟು, ಇಂಟ್ಯಾಕ್ಟ್. ನೀವು ಎಷ್ಟೇ ಬೆವರಿ, ಎಷ್ಟೇ ಮಳೆಗೆ ನೆನೀರಿ, ನೀವು ಜಸ್ಟ್ ಒಂದು ಟಿಶ್ಯೂಯಿಂದ ಡ್ಯಾಬ್ ಮಾಡಿದರೆ ಎಕ್ಸಸ್ ನೀರು ಅಥವಾ ಸ್ವೆಟ್ಟನ್ನು ನಿಮ್ಮ makeup ಹಾಗೇನೆ ಇರಬೇಕು. ಅದು ಸ್ವೆಟ್ ಪ್ರೂಫ್ makeup. ಇಂಥದೇ ಬೆವರಿಗೂ ನಮ್ಮ makeup ಅಲ್ಲಾಡದಾಗೆ ನಾವು ಮಾಡ್ಬೋದು. ಸ್ವಲ್ಪ ಮಿನಿಮಮ್ ಟ್ರಾನ್ಸ್ಫರ್ ಆಗ್ತದೆ ಫಸ್ಟ್ ಟೈಮ್. ನೆಕ್ಸ್ಟ್ ನೀವು ಬೆವರಿದ್ರೆ ಟ್ರಾನ್ಸ್ಫರ್ ಆಗೋದಿಲ್ಲ. ಒಂದು ಟಿಶ್ಯೂಯಿಂದ ನೀವು ಡ್ಯಾಬ್ ಮಾಡಿದರೆ ಎಕ್ಸಸ್ನ, ಅಥವಾ ಈ ಥರ ಪೌಡರ್ ಪಫ್ನ ನೀವು ಕ್ಯಾರಿ ಮಾಡ್ಕೊಳ್ಳಿ. ಎಕ್ಸಸ್ ಸ್ವೆಟ್ ಅಥವಾ ಹೀಗೆ ಏನಾದರೂ ಆದರೆ ಜಸ್ಟ್ ಹೀಗೆ ಡ್ಯಾಬ್ ಡ್ಯಾಬ್ ಮಾಡಿದರೆ you are done. So ಇದೊಂದು ಈಸಿ ವೇಯಲ್ಲಿ ನಾನು ಹೇಳ್ಕೊಟ್ಟಿದ್ದೇನೆ. ಮತ್ತು ಸ್ಟೆಪ್ ಬೈ ಸ್ಟೆಪ್ ನೀವು ಹಾಗೇನೆ ಫಾಲೋ ಮಾಡಬೇಕಾಗ್ತದೆ ಈ ಒಂದು makeup ಲುಕ್ನ ನೀವು ಅಚೀವ್ ಮಾಡಬೇಕು ಅಂತ ಹೇಳಿದರೆ. ಸೊ ಇಂಟ್ರೋನ ತುಂಬ ಡ್ರ್ಯಾಗ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡುವ. ಮೇಕಪ್ಗಿಂತ ಫಸ್ಟ್ ನಮ್ಮ ಸ್ಕಿನ್ ಪ್ರೆಪ್ ಮಾಡೋದು ತುಂಬ ಇಂಪಾರ್ಟೆಂಟ್. ನಾನು ಆಲ್ರೆಡಿ ಮಾಡಿದ್ದೇನೆ, ನಾನು ತುಂಬ ವಿಡಿಯೋಗಳಲ್ಲಿ ತೋರಿಸೂ ಇದ್ದೇನೆ. ನಿಮ್ಮ ಯೂಶ್ವಲ್ ಕ್ರೀಮ್ನ ನೀವು ಅಪ್ಲೈ ಮಾಡಿ ಹಾಗೆ ಆಚೆ ಹೋಗ್ತೀರಾ ಹೇಳಿದರೆ ಸನ್ಸ್ಕ್ರೀನ್ ಅಪ್ಲೈ ಮಾಡೋದು ಮರಿಬೇಡಿ ಡೇ ಟೈಮಲ್ಲಿ. ಈವ್ನಿಂಗ್ ಆದರೆ ಸನ್ಸ್ಕ್ರೀನ್ ಸ್ಕಿಪ್ ಮಾಡ್ಬೋದು, ಬರೀ ಸೀರಮ್ ಮತ್ತು ಮಾಯ್ಶ್ಚರೈಸರ್ನ ನೀವು ಅಪ್ಲೈ ಮಾಡ್ಬೋದು. ಈಗ ಮೇಕಪ್ಪಿಂದ ಶುರು ಮಾಡುವ. ಸೊ ಫಸ್ಟ್ ಸ್ಟೆಪ್ ಪ್ರೈಮರ್. ಒಂದು ಒಳ್ಳೆ ಸಿಲಿಕಾನ್ ಬೇಸ್ಡ್ ಪ್ರೈಮರ್ನ ನೀವು ಯೂಸ್ ಮಾಡ್ಬೋದು. ನಾನು ಇವತ್ತು ಯೂಸ್ ಮಾಡ್ತಿದ್ದೇನೆ ಲ್ಯಾಕ್ಮಿಯಿಂದ ಬ್ಲರ್ ಪರ್ಫೆಕ್ಟ್ ಪ್ರೈಮರ್. ಸ್ವಲ್ಪ ಕ್ವಾಂಟಿಟಿಯಲ್ಲಿ ಪ್ರೈಮರ್ ನಾನು ತಗೊಂಡಿದ್ದೇನೆ. ಇದನ್ನು ಜಸ್ಟ್ ಹೀಗೆ ಅಪ್ಲೈ ಮಾಡುವ ಎಲ್ಲೆಲ್ಲ open pores problem, fine lines ಅಥವಾ ಟೆಕ್ಸ್ಚರ್ಸ್ ಇರ್ತದೆ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿಕೊಂಡು.
ಇದು ಇಮ್ಮಿಡಿಯೇಟ್ ಸ್ಕಿನ್ನ ಸ್ಮೂತ್ ಮಾಡುತ್ತೆ. ಇಲ್ಲಿ ಪ್ರೈಮರ್ ಸ್ಕಿಪ್ ಮಾಡ್ಬೋದಾ ಹೇಳಿದರೆ ಮಾಡ್ಬೋದು, ಬಟ್ ನಿಮಗೆ ಲಾಂಗ್ ಲಾಸ್ಟಿಂಗ್ makeup ಬೇಕು ಹೇಳಿದರೆ, ಮತ್ತು ಈ summer sweat proof water proof makeup ಬೇಕು ಹೇಳಿದರೆ ನೀವು ಪ್ರೈಮರ್ನ ಸ್ಕಿಪ್ ಮಾಡಲೇಬಾರ್ದು. ಅದರಿಂದಾನೇ ನಿಮಗೊಂದು ಏನು ಹೇಳ್ತಾರೆ, ಒಂದು ಫೌಂಡೇಶನ್ ಥರ ನಿಮ್ಮ ಮೇಕಪ್ಗೆ ಅದು ಹೋಲ್ಡ್ ಮಾಡಿಟ್ಕೊಳ್ತದೆ, ಒಂದು ಸ್ಮೂತ್ ಕ್ಯಾನ್ವಾಸ್ ಕೊಡ್ತದೆ ಮೇಕಪ್ಗೆ. ಈಗ ಪ್ರೈಮರ್ ಅಪ್ಲಿಕೇಶನ್ ಆಯಿತು, ಜಾಸ್ತಿ ಮಸಾಜ್ ಮಾಡಲಿಕ್ಕಿಲ್ಲ, ಜಸ್ಟ್ ಅದನ್ನು ಅಪ್ಲೈ ಮಾಡಿ ಸ್ಟ್ಯಾಬ್ ಡ್ಯಾಬ್ ಮಾಡಿ ಅಥವಾ ಸ್ವಲ್ಪ ಸ್ಪ್ರೆಡ್ ಮಾಡಿ ಅಲ್ಲೇ. ನೆಕ್ಸ್ಟ್ ಸ್ಟೆಪ್ ಅಂದರೆ ಯೂಶಲ್ ಆಗಿ ಕರೆಕ್ಟರ್ ಅಥವಾ ನೀವು ಡೈರೆಕ್ಟಾಗಿ ಫೌಂಡೇಶನ್ನ ಯೂಸ್ ಮಾಡ್ಬೋದು. ನಾನು ಇವತ್ತು ಕರೆಕ್ಟರ್ ಸ್ಕಿಪ್ ಮಾಡ್ತಾ ಇದ್ದೇನೆ. ಇಲ್ಲಿ ಫೌಂಡೇಶನ್ ಬದಲಿಗೆ ನಾನು ಟಿಂಟ್ ಯೂಸ್ ಮಾಡ್ತಾ ಇದ್ದೇನೆ. ನಮ್ಮ ರೆಗ್ಯುಲರ್ ಮೇಕಪ್ಗೂ ಸಮ್ಮರಲ್ಲಿ ನಾವು makeup ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಉಂಟು. ಸಮ್ಮರಲ್ಲಿ ತುಂಬ ಸ್ವೆಟ್ ಆಗ್ತದೆ, ನಮಗೆ ತುಂಬ ಹೆವಿ ಬೇಸ್ ಅಗತ್ಯ ಇರೋದೇ ಇಲ್ಲ. ಲೈಟ್ makeup ಇದ್ದಷ್ಟು ನೀವು ಫ್ರೆಶ್ ಆಗಿರ್ತೀರಿ. ನಿಮ್ಮ ಪಿಗ್ಮೆಂಟೇಷನ್ಸ್, ನಿಮ್ಮ ಡಾರ್ಕ್ ಸರ್ಕಲ್ ಯಾವ ಲೆವೆಲಿಗೆ ಉಂಟಲ್ಲ ಆ ಲೆವೆಲ್ ಮೇಲೆ ಡಿಪೆಂಡ್ಸ್ ನಿಮಗೆ ಕರೆಕ್ಟರ್ ಬೇಕಾ ಬೇಡ ಅನ್ನೋದು. ಮೇಬಲಿನ್ ಫಿಟ್ಮಿಯಿಂದ ಈ ಸ್ಕಿನ್ ಟಿಂಟ್ನ ಯೂಸ್ ಮಾಡ್ತಾ ಇದ್ದೇನೆ, ಫ್ರೆಶ್ ಟಿಂಟ್ ಅಂತ. ಇದರಲ್ಲಿ ನನ್ನ ಶೇಡ್ ಝೀರೋ ಫೈವ್. ನಾನು ಒಂದು ಟೂ ಡ್ರಾಪ್ಸ್, ಉಪ್ಸ್ ಆಯಿತು. ಈಗ ಒಂದು ಬ್ರಷ್ ಹೆಲ್ಪಿಂದ ಬ್ಲೆಂಡ್ ಮಾಡ್ತೇನೆ. ನೀವು ಕೈಯಲ್ಲಿ ಆದರೂ ಹೀಗೆ ರಬ್ ಮಾಡ್ಬೋದು. ಸೊ ಇದು ಬೇಗ ಅಂದರೆ ತುಂಬ ಸೀಮ್ಲೆಸ್ ಆಗಿ ಬ್ಲೆಂಡ್ ಆಗ್ತದೆ ನೋಡಿ, ಬೆರಳಲ್ಲಿ ಮಾಡಿದ್ರು. ಬ್ರಷೇ ಬೇಕಂತ ಏನಿಲ್ಲ, ಆಪ್ಷನಲ್, ಬಟ್ ನಾನು ಬ್ರಷ್ ಯೂಸ್ ಮಾಡ್ತೇನೆ. ನೆಕ್ಸ್ಟ್ ಕನ್ಸೀಲರ್. ನಾನಿಲ್ಲಿ Swiss Beauty liquid concealer use ಮಾಡ್ತೇನೆ. ಇದರಲ್ಲಿ ಶೇಡ್ ಝೀರೋ ಫೋರ್ ಆಯಿತಾ, ಮೀಡಿಯಮ್ ಬೇಜ್. ನೀವು ಅಬ್ಸರ್ವ್ ಮಾಡಿರ್ಬೋದು, ನನ್ನ ಕಣ್ಣು ಇಲ್ಲಿವರೆಗೂ ಅಪ್ಲೈ ಮಾಡಲಿಲ್ಲ, ಯಾಕಂದರೆ ಅದು ಕನ್ಸೀಲರ್ ಜಾಗ. ಸೊ ಕರೆಕ್ಟರ್ ಒಂದು ಲೇಯರ್, ಫೌಂಡೇಶನ್ ಲೇಯರ್, ಅದ್ರ ಮೇಲೆ ಕನ್ಸೀಲರ್ ಲೇಯರ್, ಅದ್ರ ಮೇಲೆ ಪೌಡರ್, ಹೀಗೆ ಲೇಯರ್ ಅಪ್ ಮಾಡೋದ್ರಿಂದ ಕೇಕಿ ಅಂತ ಬೇಗ ಅನ್ನಿಸ್ತದೆ, ಅಂದರೆ ಬೇಗ ಲೈನ್ಸಲ್ಲೆಲ್ಲ ಸೆಟಲ್ ಆಗ್ತದೆ. ಸೊ ಕನ್ಸೀಲರ್ ಒಂದೇ ನಾನು ಯೂಸ್ ಮಾಡ್ತೇನೆ, ಮತ್ತು ಪೌಡರಿಂದ ಸೆಟ್ ಮಾಡುವ. ಸೊ ಕನ್ಸೀಲರ್ಗೋಸ್ಕರ ಈ ಜಾಗ ನಾನು ಬಿಟ್ಟಿದ್ದೆ, ಇಲ್ಲಿಗ ಕನ್ಸೀಲರ್ ಅಪ್ಲೈ ಮಾಡ್ತೇನೆ. ಮತ್ತು ಸ್ವಲ್ಪ ಹೈ ಪಾಯಿಂಟ್ಸ್ಗೆ, ಮತ್ತು ಇಲ್ಲಿ ಸ್ವಲ್ಪ ಬ್ರೈಟನ್ ಅಪ್ ಮಾಡಬೇಕು ನೋಡಿ ಅಂಥ ಏರಿಯಾಗೆ. ಬೇಕಂದರೆ ಇಲ್ಲೂ ನೀವು ಸ್ವಲ್ಪ ಇದನ್ನು ಅಪ್ಲೈ ಮಾಡಿ ನೋಡ್ಬೋದು. ನೆಕ್ಸ್ಟ್ ಏನಾದರೂ ಕ್ರೀಮ್ ಪ್ರಾಡಕ್ಟ್ಸ್ ಇದ್ದರೆ ಯೂಸ್ ಮಾಡ್ಬೋದು. ಅಂದರೆ ಕ್ರೀಮ್ ಒಂದೇ ಲೇಯರ್ ಇರಬೇಕು. ಇಲ್ಲಿ ಬ್ಲಷ್ ಯೂಸ್ ಮಾಡಬೇಕಾ ಅಥವಾ ನೀವು ಬ್ರಾನ್ಸರ್ ಕಾಂಟೋರ್ ಯೂಸ್ ಮಾಡಬೇಕಾ ಮಾಡ್ಬೋದು. ನಾನು ಬ್ಲಷ್ ಮಾತ್ರ ಯೂಸ್ ಮಾಡ್ತೇನೆ. ಇಲ್ಲಿ ನಾನು ಬ್ಲೂ ಹೆವೆನಿಂದ pop and glow blush cheek lip ಟಿಂಟ್ನ use ಮಾಡ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಕೈಯಲ್ಲಿ ತಗೊಳ್ತೇನೆ. ಇದರಿಂದ ನಿಮಗೆ ಎಷ್ಟು ಇಂಟೆನ್ಸಿಟಿ ಬೇಕು ಅಷ್ಟು ಅಪ್ಲೈ ಮಾಡ್ಬೋದು.
ಈಗ ನೆಕ್ಸ್ಟ್ ಪೌಡರ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ನಾನು ಮೇಕಪ್ ಫಿಕ್ಸರ್ನ ಯೂಸ್ ಮಾಡ್ತಾ ಇದ್ದೇನೆ. ಇದು ಸ್ವಿಸ್ ಬ್ಯೂಟಿಯಿಂದ ಮೇಕಪ್ ಫಿಕ್ಸರ್. ಈಗ ಒಂದ್ಸತಿ ಸೇಮ್ ಬ್ರಷ್ನ ಹೆಲ್ಪಿಂದ ಇಲ್ಲೇನಾದ್ರು ಕ್ರೀಸಸ್ ಆಗಿದ್ರೆ ಈ ನಮ್ಮ ಲೈನ್ಸಲ್ಲಿ, ನಮ್ಮ ಸ್ಮೈಲ್ ಲೈನ್ಸಲ್ಲಿ ಅಥವಾ ಅಂಡರ್ ಐಯಲ್ಲೆಲ್ಲ ಕ್ರೀಸ್ ಆಗಿದ್ರೆ ಹೀಗೆ ರಿಮೂವ್ ಮಾಡಬೇಕು. ತುಂಬ ಆಯಿಲಿ ಉಂಟು ಸ್ಕಿನ್ ಅಥವಾ ಕಾಂಬಿನೇಷನ್ ಸ್ಕಿನ್, ಬಟ್ ತುಂಬ ಆಯಿಲಿ ಅನ್ನಿಸ್ತದೆ ಸ್ವಲ್ಪ ಹೊತ್ತಲ್ಲಿ ಅಂತ ಹೇಳಿದರೆ ನೀವು ಬೇಕ್ ಮಾಡ್ಬೋದು, ನೋ ಪ್ರಾಬ್ಲಮ್. ಬಟ್ ಅದಕ್ಕಿಂತ ಮುಂಚೆ ಒಂದು ಕಾಂಪ್ಯಾಕ್ಟಿಂದ ಸೆಟ್ ಮಾಡ್ಕೊಳ್ಳಿ. ಕಾಂಪ್ಯಾಕ್ಟ್ನ ಹೀಗೆ ಪಿಕ್ ಮಾಡಿ ಇದನ್ನು ಜಸ್ಟ್ ಹೀಗೆ ಸೆಟ್ ಮಾಡಬೇಕು. ನಾನಿವತ್ತು ಪಾಂಡ್ಸ್ ನ್ಯಾಚುರಲ್ ಗ್ಲೋ ಏನಿದೆ ಪಿಂಕ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೇನೆ. ಎಕ್ಸೆಸ್ ಏನಾದರೂ ಇದ್ದರೆ ಕೈಯಲ್ಲಿ ಹೀಗೆ ಸ್ಮೂತ್ ಮಾಡ್ಕೊಳ್ಬೇಕು. ಇದರಿಂದ ಅಂಡರ್ I ಸ್ವಲ್ಪ ಬ್ರೈಟನ್ ಅಂತ ಅನ್ನಿಸ್ತದೆ, ಯಾಕಂದರೆ ಇದು ಪಿಂಕ್ ಕಲರಲ್ಲಿ ಉಂಟಲ್ಲ, ಇದು ಈ ಮೀಡಿಯಮ್ ಸ್ಕಿನ್ ಟೋನ್ಗೆ ಸ್ವಲ್ಪ ಬ್ರೈಟನ್ ಎಫೆಕ್ಟ್ ಕೊಡ್ತದೆ. ಅಥವಾ ನೀವು ಬನಾನಾ ಪೌಡರ್ ಯೂಸ್ ಮಾಡ್ಬೋದು, ರೆಗ್ಯುಲರ್ ಬನಾನಾ ಪೌಡರ್. ಬ್ರಾನ್ಸರ್ನ ಯೂಸ್ ಮಾಡ್ತಾ ಇದ್ದೇನೆ, ಇದು ಎನ್ ವೈ ಬೇಯಿಂದ. ಪ್ರಾಡಕ್ಟ್ ಪಿಕ್ ಮಾಡಿ, ಎಕ್ಸೆಸ್ ಟ್ಯಾಬ್ ಮಾಡಿ ಮತ್ತೆ ಅಪ್ಲೈ ಮಾಡಿ ಹೀಗೆ. ನೆಕ್ಸ್ಟ್ ನಾನು ಒಂದು ಬ್ಲಷ್ ಯೂಸ್ ಮಾಡ್ತೇನೆ. ಇದು ಶುಗರಿಂದ ಪೀಚ್ ಪೀಕ್ ಅಂತ ಶೇಡ್. ಈಗ ನಮ್ಮ ಪೌಡರ್ ಅಪ್ಲಿಕೇಶನ್ ಎಲ್ಲ ಆಯ್ತಲ್ಲ, ನೆಕ್ಸ್ಟ್ ಇನ್ನೊಂದ್ಸತಿ ಫೇಸ್ನ ಸೆಟ್ ಮಾಡುವ. ಇನ್ನೇನು ಬಾಕಿ ಇರ್ತದೆ ನಾನು ನಿಮಗೆ I makeup ಆದಮೇಲೆ ಸಿಗ್ತೇನೆ. ನನ್ನ I makeup done. ಇದನ್ನು ನಾನು ತುಂಬ ಸಿಂಪಲ್ ಆಗಿ ತೋರಿಸ್ಕೊಟ್ಟಿದ್ದೇನೆ. ವಿತೌಟ್ ಎನಿ ಬ್ರಷಸ್ ನಾನು ಈ I makeup ಲುಕ್ನ ಕ್ರಿಯೇಟ್ ಮಾಡಿದ್ದೇನೆ. ನಿಮಗೇನಾದರೂ ಇಷ್ಟ ಆಗ್ತದೆ ಹೇಳಿದರೆ ಅಥವಾ ನಿಮಗೆ ಏನಾದರೂ ಹೆಲ್ಪ್ಫುಲ್ ಅಂತ ಅನ್ನಿಸ್ತದೆ ಹೇಳಿದರೆ ನೀವು ಆ ವಿಡಿಯೋನ ಚೆಕ್ ಮಾಡ್ಬೋದು. ನಾನು ಐ ಕಾರ್ಡಲ್ಲಿ ಹಾಕಿರ್ತೇನೆ, ಅಥವಾ ನನ್ನ ಪ್ರೀವಿಯಸ್ ವಿಡಿಯೋ ನೀವು ಚೆಕ್ ಮಾಡ್ಬೋದು. ಆಯಿತಾ? ನೆಕ್ಸ್ಟ್ ಈಗ ನಾವು ಹೋಗೋ ನಮ್ಮ ರೆಸ್ಟ್ ಮೇಕಪ್ ಏನುಂಟು ಅದನ್ನು ಕಂಪ್ಲೀಟ್ ಮಾಡುವ. ಮಾರ್ಸಿಂದ ಈ Edge of Desire lip liner use ಮಾಡ್ತಾ ಇದ್ದೇನೆ. ಇದರಲ್ಲಿ ಶೇಡ್ ವೈನ್ ನೈಟ್ಸು. ಓಕೆ, ನಾನು ಈ ಬ್ಲೂ ಹೆವೆನಿಂದ Hyper Stay Weightless liquid matte ಲಿಪ್ಸ್ಟಿಕ್ನ use ಮಾಡ್ತೇನೆ. ಇದರಲ್ಲಿ shade of blush pink, twenty nine blush pink for the last time.